ಸುಂದರವಾಗಿರುವಂತಹ ಪದ್ಯ ನಿಜಗುಣ ಶಿವಯೋಗಿಗಳ. ಕರುಣಿಸು ನೀಯನ್ನ ಕರಣ ನಿಕರದೊಳು ವರಪುಣ್ಯ ಅಗಲದಂತೆ ದೇವ ಅನ್ನೋ ಮಾತನ್ನು ಬಹಳ ಸುಂದರವಾಗಿ ಅವ್ರಿಲ್ಲಿ ಏನಂತಾರೆ ಅಂತ ಕೇಳಿದ್ರೆ, ಪುಣ್ಯ ಮಾಡ್ರಿ ಪುಣ್ಯವಂತರಾಗ್ರಿ ಅನ್ನೋ ಒಂದು ಅರ್ಥದೊಳಗೆ ಹೇಳಿದ್ರು. ಪುರಾಣದ ಭಾರತೀ ಸ್ವಾಮಿಗಳು ಹೇಳ್ಕೋತ ಒಂದು ಮಾತು ಹೇಳಿದ್ರು, ಯಾಕೆ ಪುಣ್ಯ ಮಾಡಬೇಕು? ನೀವು ಕೇಳ್ತೀರಿ, ಪುಣ್ಯ ಯಾಕೆ ಮಾಡ್ಬೇಕ್ರಿ, ಪಾಪ ಮಾಡ್ರಿ ಅದಕ್ಕೇನಾಕೈತಿರಿ, ನಾವು ಆರಾಮ ನಮ್ಮ ಮನಸ್ಸು ಬಂದಾಗ ನಾವು ಇರ್ತೀವಿ ಅನ್ನೋ ಮಂದಿ ಭಾಳ ಅದಾರ. ಯಾಕಂದ್ರೆ ಒಂದು ತುಸಾ ಮಂದಿಗೆ ಪುಣ್ಯ ಮಾಡ್ರಪ್ಪ ಪಾಪ ಮಾಡಬೇಡ್ರಿ ಅಂದ್ರೆ ಅದನ್ನೇ ಕಂಡಾನ ಅನ್ನೋ ಮಂದಿನ ಭಾಳ ಅದಾವ. ಹತ್ತಿರಿ ನೀವು ಯಾವ ಕಂಡಾನ್ರಿ, ಎಲ್ಲೈತ್ರಿ ಪಾಪ ಪುಣ್ಯ ಅಂತ ಹೇಳಿ. ನಮಗ ಭೋಗಾದಿಗಳ ಬೇಕಾಗಿತ್ತು ಅಂದ್ರ, ಮೋಕ್ಷ ಬೇಕಾಗಿತ್ತು ಅಂದ್ರೆ, ಸುಖ ಬೇಕಾಗಿತ್ತು ಅಂದ್ರೆ ಅವ್ರು ಪುಣ್ಯನ ಮಾಡ್ಬೇಕು. ಅದನ್ನು ಬಿಟ್ಟು ಏನು ಮಾಡಿದ್ರು ನಮ್ಗೆ ಸಿಗೋದಿಲ್ಲ. ನಾವೇನೇನೋ ಮನಸ್ಸಿನೊಳಗೆ ಅಪೇಕ್ಷೆ ಮಾಡ್ತೀವಿ. ನಾವು ಏನ್ ಅಪೇಕ್ಷೆ ನಮ್ಮ ಜೀವನದೊಳಗೆ ನಾವು ಭವಿಷ್ಯದೊಳಗೆ ಏನೈತ್ರಿ, ಇಷ್ಟ ನಾವು ಸಾವುಕಾರ ಆಗ್ಬೇಕು. ಎಲ್ಲಾರು ಬಯಸೋದು ಸಾವುಕಾರ ಆಗ್ಬೇಕು, ಮಹಡಿ ಮ್ಯಾಲ ಮಹಡಿ ಹೊಲ ತಗೋಬೇಕು, ಕಾರ ಬಂಗ್ಲೆ, ಇದನ್ನ ಬಿಟ್ರೆ ಬೇಡ ಅವ್ರ. ಚಲೋ ಹ್ಯಾಂಗ್ ಸಿಗ್ಬೇಕು, ಚಲೋ ಗಂಡ ಸಿಗ್ಬೇಕು, ಚಲೋ ಮಕ್ಕಳ, ಇದನ್ನ ಬಿಟ್ಟು ಬೇಡ ಅವ್ರ ಏನದ ನೀವು. ಇದೇನ್ ನೀವು ಏನ್ ಬೇಡ್ತಿರಲ್ಲ, ಇದು ನೀವು ಬೇಡಿದ್ದು ಸಿಗುತ್ತೈತಿ ಅನ್ನೋ ಅಂತ ಕೇಳಿದ್ರೆ ಸಿಗುದಿಲ್ಲ. ಮನಸ್ಸು ಬಂದಂಗ ನೀವು ಎಲ್ಲಾರು ಬೇಡ್ತೀರಿ, ಸಿಗೋದಿಲ್ಲ. ನಾವೊಂದು ಪದ್ಯ ಬರ್ದೀನಿ, ಬಯಸಿದ್ದೆಲ್ಲ ಬರುವುದಿಲ್ಲ ಜನ್ಮ ಜನ್ಮಕ್ಕ, ಬಯಸಿ ಬಯಸಿ ಸಾಯಿತ್ಯಾಕ ಸುಮ್ಮ ಸುಮ್ಮ. ಎಲ್ಲಾರು ಬಯಸವ್ರು ನಾವು ಅದಾಗ್ಬೇಕು, ಬಡವರಾಗ್ಬೇಕಂತ ಯಾರು ಬಯಸ್ತೀರಿ? ನಮಗ್ ರೋಗ ಆಗ್ಲಿ, ನಾವು ಬೇಡ್ಕೊಂಡ್ ತಿನ್ನಂಗಾಗ್ಲಿ, ಯಾರು ಬೇಡ್ಕೊಂತೀರ? ನಮ್ಮ ಮನೆಯೆಲ್ಲ ದಿವಾಳಿ ಆಗಿ ಹೋಗ್ಲಿ ಅಂತ ಯಾರು ಬೇಡ್ಕೊಂತೀರಿ? ಸಾವುಕಾರ ಆಗ್ಲಿ, ಇನ್ನೊಂದು ಮನಿನ ತಗೋಬೇಕು, ನಾವು MLA ಆಗ್ಬೇಕು, MP ಆಗ್ಬೇಕು, ಸಾವುಕಾರ ಆಗ್ಬೇಕು, ಕಾರ್ಗಡೆ ಹತ್ಬೇಕು, ಬರೇ ಇದನ್ನ ಬೇಡ್ಕೊಂತೀವ. ನಾವು ಬೇಡ್ಕೊಂಡಿದ್ದು ಬಯಸಿದ್ದೆಲ್ಲ ನಮ್ಗೆ ಸಿಗುತ್ತೈತೆ. ಎಷ್ಟು ಮಂದಿ ಬೇಡ್ಕೊಳ್ಳೋದ್ರ, ಎಲ್ಲಾರು ಬೇಡ್ಕೊಳ್ಳೋರ ಇಲ್ಲಿ ಕೂತಾವ್ರು. ಆದ್ರೆ ಅದನ್ನ ನಾವು ಬಯಸೋದು ಅಂತ ಹೇಳಿ ನಮಗ್ ಸಿಗುತ್ತೈತೆ ಏನೋ ಅಂತ ಕೇಳಿದ್ರೆ, ತಿಪ್ಪರ್ಲಾಗ ಹಾಕಿದ್ರು ಅದು ಸಿಗುದಿಲ್ಲ. ನೀವು ಬಯಸಾಕ ಹೋಗ್ಬೇಡ್ರಿ. ಯಾಕೆ ಸಿಗೋದಿಲ್ಲ ಅಂತ ಕೇಳಿದ್ರೆ, ಒಂದ್ ಕಡೆ ನಿಜಗುಂಡ್ರೆ ಹೇಳಾರ ಏನು ಅಂತ ಕೇಳಿದ್ರೆ, ನೋಡಿ ಬಲ್ಲವರು ಸುಖ ಭೋಗದಳಿಯಾಸೆ ಮಾಡಿ ಕೆಡದಿರಿ ಅದು ಭಾಗ್ಯವಿಲ್ಲದ ಆಗ. ಇಷ್ಟು ನೆನಪಿಟ್ಕೊಂಡು ನೀವು ನೋಡಿ ಬಲ್ಲವರು ಸ್ವಲ್ಪ ವಿಚಾರ ಮಾಡ್ರಿ. ನೀವು ಏನ್ ಬಯಸಾಕತ್ತಾರ ಅದು ಬೇಕು ಇದು ಬೇಕಂತ, ಅದು ಎಲ್ಲರಿಗೂ ಸಿಗೋದಿಲ್ಲ. ಯಾಕೆ ಸಿಗೋದಿಲ್ಲ ಅಂದ್ರ, ನೋಡಿ ಬಲ್ಲವರು ಸುಖಭೋಗದ ಅಳಿಯಾಸೆ ಮಾಡಿ ಕೆಡದಿರಿ ಭಾಗ್ಯವಿಲ್ಲದಾಗದು. ನಿಮಗೆ ಯಾಕೆ ಸಿಗೋಲಾಗೈತಿ, ಅವ್ರಿಗೆ ಯಾಕೆ ಸಿಗಾಕೈತೈತಿ ಅಂದ್ರ, ಭಾಗ್ಯವಿಲ್ಲ, ಪುಣ್ಯ ಇಲ್ಲದ ನೀ ಏನ್ ತಿಪ್ಪರ್ಲಾಗ ಹಾಕಿದ್ರು ಸಿಗೋದಿಲ್ಲ. ಕಷ್ಟಪಟ್ಟರು ಇಲ್ಲ, ಕಳವಡಿಸಿದರಿಲ್ಲ, ಭ್ರಷ್ಟ ಮನವೇ ನಿನ್ನ ಹಣೆ ಬರದಷ್ಟಲ್ಲದೆ. ನಾವು ಪುಣ್ಯ ಮಾಡಿದ್ರೆ ಸಿಗೋದ, ಬರೀ ಹಂಗ ಬಯಸಿದ್ರೆ ಸಿಗೋದಿಲ್ಲ, ಪುಣ್ಯ ಮಾಡಿದ್ರೆ ಭಗವಂತ ಕೊಡ್ತಾನ. ಈಗ ಅಪ್ಪಗಳಂತೇಳಿ ಎಷ್ಟೋ ಮಂದಿ ಬರ್ತಾರ, ನಮ್ಮಂತಿರು ಅಮಾಸಿಗೆ ಬರ್ತಾರ. ಏನ್ ಹೇಳ್ತಾವಂತೀರಿ ನೀವು? ಬಂದ್ ಇದನ್ನ ಉತ್ಸಾಹ ಬರೀ ಮತ್ತೇನೈತಿ? ಏನ್ರಿ ಅಜ್ಜಾರ, ನಮ್ಮ ಊರಾಗ ಎಲ್ಲಾ ದೇವ್ರಿಗೆ ನಡ್ಕೋತೀವಿ ನಾವ. ಒಂದು ದೇವರ ಬಿಟ್ಟಿಲ್ಲ. ಸೋಮವಾರ ಮಂಗಳ ಇವು ವಾರಕ್ಕೊಂದು ದೇವ್ರ ಅದಾವ ಎಲ್ಲ ಊರಾಗ. ಆ ಎಲ್ಲಾ ದೇವ್ರಿಗೆ ಹೋಗ್ತೀವ್ರಿ. ಯಾವ ಸ್ವಾಮಿಗಳು ಬಂದ್ರು ಅವ್ರ ಮನೆಗೆ ಕರ್ಕೊಂಡು ಹೋಗಿ ಪೂಜೆ ಮಾಡ್ತೀವಿ, ಪ್ರಸಾದ ಮಾಡಿಸ್ತೀವಿ, ದಕ್ಷಿಣ ಕೊಡ್ತೀವಿ. ಯಾವ ದೇವ್ರಿಗೆ ಪಟ್ಟಿ ಬೇಡ್ತಾರ ಪಟ್ಟಿ ಕೊಡ್ತೀವಿ, ಬೇಡ್ಕೊಳ್ಳೋರು ಬಂದವ್ರಿಗೆ ದಾನ ಧರ್ಮ ಎಲ್ಲಾ ಮಾಡ್ತೀವ್ರಿ. ನಮ್ಮಂತ ಭಕ್ತಿನ ಯಾರಿಲ್ಲ, ನಮ್ಮಂತ ದಾನಿಗಳ ನಮ್ಮ ಊರಾಗಿಲ್ಲ. ಆದ್ರೂ ರೀ ಅಜ್ಜಾರ್ ಏನ್ ಮಾಡೋದೈತಿ, ನಾವಿನ್ನ ಹೆಂಗದದು ಹಂಗ ಅದ. ಮತ್ತೆ ತಿಳಿಯಾಕ ಕೂಡ ಬರ್ಬೇಕ ನೀವು? ಹಿಂಗ ತಾವು ಬಂದ ನಮ್ಮಂತಿಲ್ಲಿ ನಾವೆಲ್ಲಾ ದೇವ್ರಿಗೆ ನಡ್ಕೋತೀವಿ, ಯಾವ ಮಠನೂ ಬಿಟ್ಟಿಲ್ಲ, ಎಲ್ಲಾ ಮಠಕ್ಕೂ ಹೋಗ್ತೀವಿ, ಎಲ್ಲಾ ದೇವ್ರಿಗೂ. ಆದ್ರೂ ಏನ್ ಮಾಡಿದ್ರು ನಾವ್ ಇನ್ನ ಹೆಂಗ ಅದೀವಿ ಅಂದ್ರ ಎಟ್ಟದದಿವು ಅಟ್ಟ ಅದದಿವು ಅಂದ್ರೆ ಯಾವ ಸ್ಥಿತಿಯಾಗ ಅದದಿವು ಅದ ನೋಡ್ರಿ. ಅದ ಮಗ್ಗಲ್ ಕದವ್ರಲ್ಲ ಹಿಂಗಿರ್ಬೇಕಾಗಿತ್ತು ಅವ್ರಿಗೆ. ಅವ ಮಗ್ಗಲದ ನೋಡ್ರಿ, ಯಾವ ದೇವ್ರ ಅನ್ನೋದಿಲ್ಲ, ದಿಂಡ್ರ ಅನ್ನೋದಿಲ್ಲ, ಎಲ್ಲಿ ಊದಿನ ಕಡ್ಡಿ ಒಯ್ಯುದಿಲ್ಲ, ಯಾವ ದಾನ ಮಾಡುದಿಲ್ಲ, ಧರ್ಮ ಮಾಡುದಿಲ್ಲ. ಬೇಡ್ಕೊಳ್ಳೋರು ಬಂದ್ರ ಬಾಗ್ಲ ಹಿಕ್ಕತಾವ್ರಿ. ಯಾವ ಸ್ವಾಮಿಗಳು ನಮಸ್ಕಾರ ಮಾಡುದಿಲ್ಲ. ಎಲ್ಲ ಕಡೆ ಅಜ್ಜಾರ ಹೇಳ್ತನು, ನಾವ್ ಇಟ್ಟೆಲ್ಲ ಮಾಡ್ರಿ ಹಿಂಗ ಅದದು. ಅವ್ ದೇವ್ರಿಲ್ಲ ದಿಂಡ್ರಿಲ್ಲ, ಎಲ್ಲ ಕಡೆ ವರ್ಷಕ್ಕೊಂದು ಹೊಲ ತಗೋತಾರ. ಇದು ಬೆಂಕಿ ಬಿಟ್ಟೈತಿ. ವರ್ಷಕ್ಕೊಂದು ಮನಿ ಕಟ್ತಾರ, ವರ್ಷಕ್ಕೊಂದು ಕಾರ್ ತಗೋತಾರ. ಅಲ್ರಿ, ದೇವ್ರಿಗೆ ಹೋಗಿ ನಡ್ಕೊಂಡ್ರ ಆಗುದೇನೈತ್ರಿ? ನಮ್ಮ ಹತ್ರ ಕೇಳ್ತಾರೆ ಹಿಂಗ, ಯಾವ ದೇವ್ರಿಗೆ ಹೋಗ್ಯಾರ ಏನ್ ಮಾಡೋದೈತ್ರಿ? ಇಟ್ಟೆಲ್ಲ ಆದ್ರೂ ನಾವ್ ಇನ್ನ ಅದ ಮನ್ಯಾಗ ಅದೀವಿ, ಅದ ಹೊಲದಾಗ ಅದೀವಿ, ಅಲ್ಲೇ ಅದೀವ್ರಿ. ಅವು ಯಾವ ದೇವ್ರಲ್ಲ, ಅದಿಂಡ್ರಿಲ್ಲ, ಪುಣ್ಯದ ಕೆಲಸನ ಇಲ್ಲ. ಆದ್ರೂ ಅವ್ರ ವರ್ಷ ಇಷ್ಟು ಸಾವುಕಾರ ಆಗಾಕತ್ತಾರಿ, ಇದ್ಯಾಕೆ ಹೋಗ್ಬೇಕ್ರಿ ದೇವ್ರಿಗೆ ಅಂತ ಅಣಬೇಡ್ರಿ ನೀವು ಇದನ್ನ. ನೀವು ಹೇಳೋದು ಬರೋಬರಿ ಐತಿ. ಅವ್ರು ಏನೋ ಮಾಡುದಿಲ್ಲ, ಆದ್ರ ಇನ್ನಷ್ಟು ಬೆಳ್ಯಾಕತ್ಯಾರ. ನಾವ್ ಏನೋ ಎಲ್ಲಾ ಮಾಡಿದ್ರು ನಾವ್ ಹಿಂಗ ಯಾಕದೀವಿ ಅಂದ್ರ ಅದು ಬರೋಬ್ಬರಿ ಐತಿ. ಅಮ್ಮ ಅವ್ರು ಹೇಳಿದ್ರಲ್ಲ, ನೀ ಹೇಳೋದು ಬರೋಬ್ಬರಿ ತಮ್ಮ, ಅವ್ರು ಏನ್ ದಾನ ಮಾಡಿಲ್ಲ, ಧರ್ಮ ಮಾಡಿಲ್ಲ, ಆದ್ರೂ ಬೆಳ್ಯಾಕತ್ಯಾರ ಅಂದ್ರ ಅದ ಕಾರಣ ಏನದ ಅಂದ್ರ ಹಿಂದಿನ ಪುಣ್ಯವನ್ನು ಇಂದು ನೋಡಬೇಕು. ಅವ್ರು ಈಗ ಮಾಡಿಲ್ಲ, ಅವ್ರು ಈಗ ಮಾಡಿಲ್ಲಪ್ಪ, ಹಿಂದ ಮಾಡ್ಯಾರಂತ ಈಗ ಉಣ್ಣಾಕತ್ಯಾರ ಅವ್ರು. ಈಗ ಮಾಡ್ಲಿಕ್ಕ ಮುಂದೆ ಅವರು ನಿನ್ನಂಗ ಹಾಕಾರ. ಅದಕ್ಕೆ ಹಿಂದಿನ ಇದೆಲ್ಲ ನಮಗೆ ಏನಾರ ಆಗಾಕತ್ತೈತಿ ಅಂದ್ರ ನಾವು ಹಿಂದ ಮಾಡಿದ ಪುಣ್ಯದ ಫಲದಿಂದ ದೇವ್ರು ನಮಗ್ ಕೊಟ್ಟನ ಹೊರತಾಗಿ ಪುಕ್ಸಟ್ಟೆ ದೇವ್ರು ನಮಗ್ ಕೊಡಂದ್ರ ಯಾರ್ಯಾರಿಗೂ ಪುಕ್ಸಟ್ಟೆ ಏನೋ ಕೊಡುದಿಲ್ಲ. ದುಡ್ದವಾಗ ಪಗಾರ ಕೊಡ್ಬೇಕಲ್ರಿ. ಯಾರು ಎಷ್ಟು ದುಡಿತಾರಲ್ಲ ಅಷ್ಟು ಕೊಡ್ತಾನವ. ಅವ್ರ್ಯಾಕ ಹಂಗದಾರ್ರಿ, ಅವ್ರ್ಯಾಕ ಸಾವುಕಾರ ಅದಾರು, ನಾವ್ಯಾಕೆ ಬಡವ್ರ ಅದದು? ದೇವ್ರ ಹಿಂಗ್ ಮಾಡಬಾರ್ದ್ರಿ. ದೇವ್ರನ್ನ ಬೈತಾರ ಇವ್ರು. ಸಿಟ್ಟಾಗಿ ಶಿವನ ಬೈಬ್ಯಾಡ, ಅವ್ರಿಗೆ ಸಾವುಕಾರ ಐತ್ರಿ, ನಾವು ಬಡವ್ರು ಅದೀವಿ, ಅವ್ರು ಒಬ್ರು ಹಿಂಗ ಅದಾರ, ಒಬ್ರು ದೇವರ ಬೇಡ. ಅವರವರ ಕರ್ಮಕ್ಕನುಗುಣ. ಯಾರು ಎಷ್ಟು ದುಡಿತಾರಲ್ಲ, ಸಾವುಕಾರ ಅಟ್ಟ ಪಗಾರ ಕೊಡಪ್ಪ, ಪುಕ್ಸೆಟ್ಟ ಪಗಾರ ಕೊಡಂದ್ರೆ ಕೊಡ್ತಾನ ನಾನು ಯಾರು ನಿಮಗೆ? ಹಂಗ ಭಗವಂತ ನಾವು ಮಾಡಿದ ಕರ್ಮಕ್ಕನುಸಾರವಾಗಿ ನಾವು ಮಾಡಿದ ಪುಣ್ಯದ ಫಲ ಇತ್ತು ಅಂದ್ರ, ಅದಕ್ಕೆ ಹೇಳಿದ್ರೆ ಅವ್ರು ಬುತ್ತಿ ಕಟ್ಟು ಮನುಜ ಬುತ್ತಿಯ ಕಟ್ಟು, ಬುತ್ತಿಯ ಕಟ್ಟಿದರೆ ಎತ್ತಲಾದರೂ ಉಣ್ಬಹುದು. ಹಾಗೆ ನಮ್ಮ ತಾಯಿಗಳು ಹೊರಗೆ ಗಂಡ್ಮಕ್ಕಳು ಅಂದ್ರೆ ಬುತ್ತಿ ಕಟ್ಟಿ ಕೊಡ್ತಿದ್ರು ಅವರು. ಬುತ್ತಿ ಇತ್ತಂದ್ರೆ ಎಲ್ಲೇ ಹಸುನ ಹಾಕ್ತಿದ್ದಿಲ್ಲ. ಈಗ ಯಾರು ಬುತ್ತಿ ಒಯ್ತೀರ ನೀವು? ಇವ್ರು ಕಟ್ಟಿ ಕೊಡೋದಿಲ್ಲ, ನೀವು ಹೋಗೋದಿಲ್ಲ. ಯಾಕೆ ಒಯ್ಯೋದಿಲ್ಲ ಅಂದ್ರೆ ಮೇಯಾಗ ಸೊಕ್ಕೈತೆ, ಕಿಸ್ಯಾಗ ರೊಕ್ಕ ಅದಾವ, ಹಾದಿಗೊಂದು ದಬ ಅದಾವು. ಅದಕ್ಕೆ ಬುತ್ತಿ ಇತ್ತಂದ್ರ ಮುಂದೆ ಬಿಚ್ಚಿ ಉಣ್ಣಾಕ ಬರ್ತೈತಿಲ್ಲ. ಹಿಂದಿನ ಜನ್ಮದೊಳಗ ಪುಣ್ಯ ಮಾಡಿದ್ವಿ ಅಂತ ಕೇಳಿದ್ರ ಇವತ್ತಿನ ಜನ್ಮದೊಳಗ ನಾವು ಆರಾಮ ಉಣ್ತೀವ. ಮಾಡ್ಲಿಕ್ಕೆ ಏನಂದ್ರ ಈಗ ಮಾಡ್ರಿ, ಮುಂದಿನ ಜನ್ಮಕ್ಕೆ ನಿಮಗ್ ಬುತ್ತಿ ಆಗ್ತದ ಅದು. ಅದಕ್ಕಾಗಿ ಜೀವನದೊಳಗ ಅಪ್ಪಗಳೇನು ಹೇಳಿದ್ರಲ್ಲ, ಪುಣ್ಯದ ಫಲ ಇದ್ರ, ಪುಣ್ಯ ಇದ್ರನು ಇವೆಲ್ಲ ಬರ್ತಾವ. ಒಬ್ಬರು ನೋಡಿ ಹೊಟ್ಟೆ ಖರ್ಚು ಮಾಡೋದು ಬೇಕಾಗಿಲ್ಲ. ನಾವು ಮಾಡಿದ ಕರ್ಮ ದೇವ್ರ ಏನ್ ಮಾಡೋದಲ್ರಿ? ನಾವು ಮಾಡಿದ ಪಾಪನ ಇತ್ತಂದ್ರೆ ದೇವ್ರು ಕೊಡಂದ್ರೆ ಹಂಗೆ ಕೊಡ್ತಾನ ನೋಡ. ನಾ ಮಾಡಿದ ಕರ್ಮ ಬಲವಂತವಾದರೇನು, ಹಿಂಗ್ ಚಂದ ಹೇಳ್ತಾರ. ನಾ ಮಾಡಿದ ಕರ್ಮ ಬಲವಂತವಾದರೇನು, ನೀ ಮಾಡುವುದೇನು ದೇವರ ದೇವ. ನನ್ನ ಕರ್ಮನ ಸುಮಾರು ನಾ ಮಾಡಿದ್ನಿ, ಪಾಪ ಮಾಡಿದ್ರೆ ದೇವ್ರು ಕೊಡಂದ್ರೆ ಹಂಗೆ ಕೊಡ್ತಾನ. ಅದಕ್ಕಾಗಿ ಯಾ ದೇವ್ರಿಲ್ಲ, ನೀ ಪುಣ್ಯ ಮಾಡಿದಂದ್ರೆ ದೇವರಲ್ಲಿ ದೇವರ ಅಪ್ಪ ಬಂದು ಕೊಡ್ತಾನ, ನೀ ಪುಣ್ಯ ಮಾಡಪ್ಪ. ಅದಕ್ಕಾಗಿ ಕರುಣಿಸು ನೀ ಎನ್ನ ಕರುಣೆ ಹೇಳಿದ್ರಲ್ಲ. ಒಂದು ಚಲೋ ಹ್ಯಾಂತಿ ಸಿಗ್ಬೇಕಾದ್ರೂ ಪುಣ್ಯನ ಬೇಕು, ಚಲೋ ಗಂಡ ಸಿಗ್ಬೇಕಾದ್ರೂ ಪುಣ್ಯನ ಬೇಕು, ಚಲೋ ಮಕ್ಕಳು ಹುಟ್ಟಬೇಕಾದ್ರೂ ಪುಣ್ಯನ ಬೇಕು. ಮತ್ ಫುಲ್ ಆ ಕಟಾರದಾಗ ಬಿದ್ದು ಈ ಕಟಾರದಾಗ ಬಿದ್ದು ಚಂದಿ ಮಾಡಿ ಬಂದು ನಿಷೇಧಾಗ ಬಡಿಯಾಗ ಗಂಡ ಇದ್ರ ಅದು ಪುಣ್ಯದ ಗಂಡ, ಅದು ಬೆಂಡ. ಅದು ಚಲೋ ಗಂಡ ಸಿಗಬೇಕಾದ್ರೆ ನೀವು ಪುಣ್ಯನ ಮಾಡಬೇಕು, ಚಲೋ ಯಾಕೆ ಸಿಗಬೇಕಾದ್ರೆ ನೀವು ಪುಣ್ಯನ ಮಾಡ್ಬೇಕು. ಶಾಸ್ತ್ರನೇ ಹೇಳ್ತದೆ ಇದನ್ನ. ಮಾತು ಕೇಳಲ್ದಕ್ಕಿದ್ದು ತಿರುಗಿ ಮಾತಾಡಕ್ಕಿದ್ಲಂದ್ರ ಮನೆಗೆ ಒಂದು ಹಸು ಆಗ್ಯಾವ ಒಂದು ಕೂಡಲೇ ಕೂಳ್ ತಿನ್ನಾಕ ಬಂದೇನ ಅತ್ತ ಮಠದ ಕಡೆ ಹೋಗೋಣಕ್ಕಿದ್ರ ಮಾಡಾವೇನದದಿ. ಅದಕ್ಕೆ ಇವೆಲ್ಲ ಯಾಕೆ ಹಿಂಗಾಗ್ತಾವ ಅಂದ್ರೆ ನಾವು ಮಾಡಿದ ಕರ್ಮಕ್ಕನುಸಾರವಾಗಿ. ಅದಕ್ಕೆ ಜೀವನದೊಳಗ ಮನುಷ್ಯ ಏನ್ ಮಾಡಬೇಕಂದ್ರೆ ಪುಣ್ಯ ಮಾಡು. ಅದಕ್ಕೆ ನಿಜಗೊಂಡ್ರ ಅಂತಾರ, ಫಲಸಲರಿಯವು ತನಗೆ ಮನವೆನಿಸಿದಂತೆ ಪುಣ್ಯದ ಅನುಕೂಲವಿಲ್ಲದೆ. ಏನ್ ಚಂದ ಹೇಳ್ತಾರೆ ನಿಜಗೊಂಡು. ಫಲಸಲರಿಯವು, ನಾವು ಬೇಡದಂಗೆ ಎಲ್ಲ ಸಿಗುದಿಲ್ಲ. ಪುಣ್ಯದ ಅನುಕೂಲವಿಲ್ಲದಿರೆ, ಪುಣ್ಯದ ಅನುಕೂಲ ಇತ್ತು ಅಂದ್ರ ಗುರುಗಳು ನಮಗ ಆಶೀರ್ವಾದ ಮಾಡ್ತಾರ, ದೇವರು ಆಶೀರ್ವಾದ ಮಾಡ್ತಾರ. ಪುಣ್ಯನ ಮಾಡ್ಲಿಕ್ಕಂದ್ರೆ ಗುರುಗಳರು ಏನ್ ಮಾಡವ್ರದಾರು, ಯಾ ದೇವ್ರು ಏನ್ ಮಾಡೋದೈತಿ? ಅದಕ್ಕೆ ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು. ನಿಜಗೊಂಡ್ರು ಅಂತಾರ.
ವರ ಪುಣ್ಯ ಲತೆಯ ನಾವರಿ ಪಂಥ ಬೆಳಪುದೇ ಚಂದಮಾಮ. ನಮ್ ಜೀವನದೊಳಗೆ ರೊಕ್ಕ ಗಳಿಸಬ್ಯಾಡ್ರಿ, ಪುಣ್ಯ ಗಳಿಸ್ರಿ. ಪುಣ್ಯ ಗಳಿಸಿದ್ರೆ ರೊಕ್ಕ ತಾನಾಗೆ ಬರ್ತದ. ಅದಕ್ಕಾಗಿ ಜೀವನದೊಳಗೆ ಪುಣ್ಯ. ಈಗ ಎಲ್ಲ ನೀವು ಬಂದು ಕುಂತಾರಿ, ಎಷ್ಟು ಜನ ಭಕ್ತಿಯಿಂದ ಬಂದು ಕುಂತಾರೆ, ಇದು ಪುಣ್ಯ ಇದ್ರ ಬರ್ತದ ಅಂತ ಶಾಸ್ತ್ರ ಹೇಳ್ತದ. ಎಲ್ಲಾರು ಊರಾಗ ಇಷ್ಟ ಇಲ್ಲ, ಇನ್ನೂ ಸಾವಿರ ಜನ ಲಕ್ಷ ಜನ ಇದ್ದಿರ್ಬೇಕು ಎಲ್ಲಾ ಕಡೆ ಓಡಾಡಿ ಗುರುಗಳ ದರ್ಶನ ಮಾಡಬೇಕಾಗಿತ್ತು ಅಂದ್ರ ಅದು ಪುಣ್ಯ ಇದ್ರನ ಇಲ್ಲಿ ಬಂದು ಕುಡಿಸ್ತದ. ಇಲ್ಲದ್ರ ಹೇಳೋ ಒಂದು ಗೊತ್ತೈತಿ, ಕೇಳೋರ್ದು ಗೊತ್ತೈತಿ ಬಿಡು. ಊರಾಗ ಉಸಾಬರಿ ಮಾಡಕತ್ತಾರಂತೆ ಕಟ್ಟಿ ಮೇಲೆ ಕುಂತು ಮಂದಿ ಬಹಳ ಇತ್ತು. ಬಸವಣ್ಣವರಂತಾರ, ಕೂಡಲ ಸಂಗನ ಶರಣರು ಕಾಣಬೇಕಾದರೆ ಪುಣ್ಯವೇ ಬೇಕು. ಒಬ್ಬ ಜಗದ್ಗುರುಗಳು, ಮಹಾತ್ಮರು, ಶಿವಯೋಗಿಗಳು ಕಾಣಬೇಕು, ಅವ್ರನ್ನ ನಾವು ನೋಡ್ಬೇಕಾಗಿತ್ತು, ಅವರ ಮಾತು ಕೇಳಬೇಕಾಗಿತ್ತು ಅಂದ್ರೆ ಅದು ಪುಣ್ಯದ ಫಲ ಇದ್ರನೆ ಇಲ್ಲಿ ಬದು ಕುಡಿಸಾಕತ್ತೈತಿ, ಇಲ್ಲದ್ರೆ ಬ್ಯಾಡ ಅಂತ ಅನಿಸ್ತೈತಿ. ಅದಕ್ಕೆ ಎಲ್ಲಕ್ಕೂ ಪುಣ್ಯನೇ ಬೇಕ್ರಿ. ನಾವೇನ ಹೇಳಿಲ್ಲ, ಕಷ್ಟಪಟ್ಟರು ಇಲ್ಲ, ಕಳವಡಿಸಿದರಿಲ್ಲ, ಭ್ರಷ್ಟ ಮನವೇ ನಿನ್ನ ಹಣೆ ಬರದಷ್ಟಲ್ಲದೆ. ಪುಣ್ಯ ಇತ್ತು ಅಂತ ಕೇಳಿದ್ರೆ ಹೇಳಿದ್ರಲ್ಲ ಒಂದು ಕಡೆ, ಮತಿಯುಂಟ ಜನರಿಗೆ ಅದ್ವೈತವ ನರಿಯಲಕ್ಕೆ ಸತಿನೀನ ಸುಕೃತಿ ಪೇಳುವೇನು ಕೇಳು. ಇಲ್ಲಿ ಬಂದು ಕೂತು ಗುರು ಸೇವಾ ಮಾಡಬೇಕೆಂಬ ಭಾವನೆ ಬರಬೇಕಾದ್ರೆ ಎಲ್ಲರಿಗೂ ಪುಣ್ಯ ಅಲ್ಲ. ಅದಕ್ಕೆ ನಾವು ಜೀವನದೊಳಗೆ ಒಟ್ಟು ನೆನಪಿಟ್ಕೋರಿ, ಸುಖ ಬೇಕನ್ನೋ ಇಚ್ಛ ಯಾರಿಗಾರ ಇದ್ರ ಅವ್ರು ಪುಣ್ಯ ಮಾಡಿ. ಪುಣ್ಯ ಯಾವಾಗ ಮಾಡಬೇಕು ಹೇಳಿದ್ರಲ್ಲ ಅಪ್ಪಗಳು, ಯಾವಾಗ ಮಾಡಬೇಕು ಪುಣ್ಯ? ಈಗಲೇ ಮಾಡು, ಇಂದು ನಾಳೆ ಎಂದದಲ್ಲಿ ಈಗಲೇ ಸುಕೃತ ಒಡೆ ಮುಂದಾವ ಗಳಿಗೆಯಲ್ಲಿ ಏನಹುದು. ನಾಳೆ ಅನ್ನಕ್ ಹೋಗ್ಬೇಡ. ಅದಕ್ಕೆ ಬೇಗ ಕರುಣಿಸು ದೇವ, ಲಘುಟ್ ಕರುಣಿಸು ಅಂದ್ರೆ ಲಘುಟ್ ಪುಣ್ಯ ಮಾಡಂತ. ಯಾಕೆ ಪುಣ್ಯ ಲಘುಟ್ ಮಾಡತ್ತಾರ? ನಾಳೆ ಅನ್ನಕ್ ಹೋಗ್ಬೇಡ. ನಾಳೆ ಯಾಕೆ ಅನ್ನಕ್ ಹೋಗ್ಬೇಡ? ನಾಳೆ ಎಂಬವನ ಮನೆ ಹಾಳು, ನೀನು ನಾಳೆ ತನಕ ಇರುವುದು ನಿಜವೇನು ಹೇಳ. ಗ್ಯಾರಂಟಿ ಹೇಳ್ತೀರ ನೀವು ಯಾರೇ? ನಾಳೆ ತನಕ ಇರ್ತೀವತ್ತೆ ಯಾರಿಗೂ ಗ್ಯಾರಂಟಿ ಇಲ್ಲ. ನಮ್ ಬದುಕು ಎಟ್ಟೈತ್ರಿ, ಆಯುಷ್ಯ ಎಟ್ಟದವ್ರ ನಮಗ? ಮನುಷ್ಯನ ಆಯುಷ್ಯ ಎಟ್ಟಂದ್ರೆ 100 ವರ್ಷ ಅಂತ ಹಿಂಗ ಲೆಕ್ಕ ಹಾಕಿ ಕಳಿಸ್ಯಾನ ದೇವ್ರು ನಮಗ. ಈಗಿನ ಅವ್ರಂತ 100 ವರ್ಷ ಯಾರು ಬದುಕುವುದಿಲ್ಲ. ಈಗ ವಿಜ್ಞಾನಿಗಳು ಕಂಡು ಹಿಡ್ದಾರತ್ತ 45 ವರ್ಷಕ್ಕೆ ಈ ಒಂದು ಹೆಣನ ಎಬ್ಸೋದು. 45 ವರ್ಷ ಈಗಿನ ಹುಟ್ಟಿದ ಪೀಳಿಗೆ ಆಯುಷ್ಯ ಎಟ್ಟಂದ್ರೆ 45 ವರ್ಷ. ಇದ್ರಾಗ ಯಾವಾಗ ಹುಟ್ಟತಿ, ಯಾವಾಗ ಸಾಲಿ ಹೊಕ್ಕಿ, ಯಾವಾಗ ನೌಕರಿ ಮಾಡ್ತೀವಿ, ಮದುವೆ ಮಾಡ್ಕೋತೀವಿ, ಮಕ್ಕಳ ಹಲಿಗೆ ಬಿಡುದು ಯಾವಾಗ ನೋಡ್ರಿ, 45 ವರ್ಷದಾಗ ಮಾಡ್ಬೇಕು ನೀವೆಲ್ಲ. ಒಟ್ಟು ಒಂದು 100 ವರ್ಷ ಮನುಷ್ಯನ ಆಯುಷ್ಯ ಅಂತ ನಾವು ಲೆಕ್ಕ ಹಾಕಿವ. ಅದಕ್ಕೆ ದೇವರಂತ 100 ವರ್ಷ ಚಲೋ ಆಗಿದ್ರೆ 100 ವರ್ಷ ಬದುಕನಿ. ಆದ್ರೆ 100 ವರ್ಷ ಅಂತ ಆಯುಷ್ ಕೊಟ್ಟಾನ. ಆದ್ರ ಮುಂದೆ 100 ವರ್ಷ ಮಾನವ ಜನ್ಮನ ಬೋರ್ಡ್ ಹಾಕ್ಯಾನಂತ ಏನಂತ, 100 ವರ್ಷ ಮನುಷ್ಯನ ಜೀವನದ ಆಯುಷ್ಯ 100 ವರ್ಷ ಅಂತ ಬರದಾನತ್ತ. ಮತ್ತೆ ದೇವ್ರ ಹಿಂದೆ ಸಿಕ್ಕ ಬಡದಾನತ್ತ, ನೋ ಗ್ಯಾರಂಟಿ.
ಮುಂದೆ ಬೋರ್ಡ್ ಹಾಕ್ಯಾನ ಏನಂತ? 100 ವರ್ಷ ಮನುಷ್ಯನ ಆಯುಷ್ಯ. ಹಿಂದೆ ಸಿಕ್ಕ ಡುಬ್ಬದಾಗ ಬಡದಾರಂತ. ನೋ ಗ್ಯಾರಂಟಿ, ಹೇಳಕ್ ಬರೋದಿಲ್ಲ. ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುವುದು, ಇದು ಸೃಷ್ಟಿಯ ನೇಮ. ಏನ್ ಮಾಡಕ್ ಬರೋದಿಲ್ಲ. ನೀರ ಮೇಲಿನ ಗುರುಳಿ ನಿಜವನ್ನು ಹರಿ. ಯಾವಾಗ ಹೋಗ್ತದ, ಯಾವಾಗ ತಬ್ಬದ ಅಂತ ಹೇಳಕ್ ಬರೋದಿಲ್ಲ. ಇಂದು ನಾಳೆ ಎನ್ನದಲೆ ಈಗಲೇ ಸುಕೃತ ಬಡೆ, ಮುಂದಾವ ಗಳಿಗೆಯಲ್ಲಿ ಏನಹುದು ಮನುಜ. ಅದಕ್ಕಾಗಿ ನಾವೆಲ್ಲರೂ ಪುಣ್ಯವಂತರ ಅದೀವಿ ಅಂತೇಳಿ ಇವತ್ತು ಜಗದ್ಗುರು ಶಿವಾನಂದ ಭಾರತಿ ಅಪ್ಪ ಅವರ ಆಶೀರ್ವಾದ ನಮ್ಮೆಲ್ಲರಿಗೂ ಆರಾಮಾಗ್ತೈತೆ, ಆರಾಮಾಗತ್ತೈತೆ. ಜಗದಾಗ ಎಲ್ಲರೇ ಯಾವ ಸ್ವಾಮಿಗಳವರು ನೋಡ್ಯಾರ ನೀವು ಬರೋಕ್ಕಿಂತ ಬಂದು ಕುಂಡ್ರ ಅವ್ರ ಮೊದಲು. ನಾವ ಹೋಗಿ ಕುಂಡ್ರದಲ್ಲ, ಏ ಇನ್ನ ಬಂದ್ ಬರ್ಲ, ಅವ್ರಕ್ಕಿಂತ ಮೊದಲು ನಾವ ಕುಂಡ್ರದಾನ. ಒಬ್ಬ ಜಗದ್ಗುರು ಪೀಠ, ವಿಶ್ವ ಕುಟುಂಬ ಯುಗ ಪುರುಷ ಜಗದ್ಗುರು ಶಿವಾನಂದ ಅಪ್ಪ ಅವರು ಕರೆಕ್ಟ್ 7 ಗಂಟೆಗೆ ಬಂದು ನಿಮ್ಮ ಹಾದಿ ನೋಡಾಕತ್ತಾರೆ. ನೀವೆಂತ ಪುಣ್ಯವಂತ. ನಾನು ಭಕ್ತರು ಬರ್ಲಿ, ಅವ್ರನ್ನ ಹಾದಿ ನೋಡು ಕಾಲ ಅದು. ಮಹಾತ್ಮರ ಅಪ್ಪಗಳು ಯಾವಾಗ ಬಂದಾರಂತ ನೀವು ಹಾದಿ ನೋಡೋದು ಹೇಗೆ? ನಾನು ಭಕ್ತರು ಬರ್ಲಿ. ಯಾಕಂತ ಕೇಳಿದ್ರೆ ಅವ್ರು ಉದ್ಧಾರ ಆಗ್ಲಿ ಅನ್ನುವಂಥ ವರಪುಣ್ಯಮಯ ಶರೀರದ ಸದ್ಗುರುಗಳು ಜಗದ್ಗುರು ಶಿವಾನಂದ ಭಾರತಿ ಅಪ್ಪಗಳು. ಅವ್ರು ನೋಡೋದ ಒಂದು ಭಾಗ್ಯ ನಮ್ಗೆ. ಇವತ್ತು ಮುಂಜಾನೆ ಅವರೇ ಹೇಳಾರ, ಪುಣ್ಯ ಮಾಡೋದಂದ್ರೆ ಬರೇ ದಾನ ಧರ್ಮ ಮಾಡಿದ್ರೆ ಪುಣ್ಯ ಅಂತ ಅಲ್ಲ. ರೊಕ್ಕ ಇದ್ದವ್ರು ಮಾಡ್ತೀರಿಪ್ಪ, ರೊಕ್ಕ ಇಲ್ದವ್ರು ಏನ್ ಮಾಡ್ಬೇಕು? ಪುಣ್ಯಕ್ಕೆ ಹಾದಿ ಹೇಳ್ಯಾರ ನಿಜಗುಣ ಶಿವಯೋಗಿಗಳು ಹೇಳಿದ್ದನ್ನ ಮುಂಜಾನೆ ಭಾರತಿ ಅಪ್ಪ ಅವ್ರು ಹೇಳಿದ ನೆನಪು ಮಾಡಿ ಕೊಡ್ತೇನೆ ನಾನು ನಿಮಗೆ. ಏ ತಮ್ಮ, ಪುಣ್ಯ ಮಾಡು, ನಿನ್ನ ಜೀವನ ನಿನ್ನ ಸಂಸಾರ ಬಂಗಾರ ಬದುಕಾಗ್ಬೇಕಾಗಿತ್ತು ಅಂದ್ರೆ, ನಿನ್ನ ಬದುಕು ಬಂಗಾರದಾಗಬೇಕಾಗಿತ್ತು ಅಂದ್ರೆ ಪುಣ್ಯ ಮಾಡು. ಏನೆಲ್ಲ ಬಿಡುವಲ್ಲ, ಪುಣ್ಯ ಮಾಡು. ಪುಣ್ಯ ಇದ್ರೆ ಎಲ್ಲ ಬರ್ತೈತಿ, ಪುಣ್ಯ ಇದ್ರೆ ಸುಖ ಸಿಗತೈತಿ. ಪುಣ್ಯದ ಫಲವೇ ಸುಖ ಅದ. ಅದಕ್ಕೆ ಪುಣ್ಯ ಮಾಡು ಹಂಗಂತ. ಪುಣ್ಯ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಪರೋಪಕಾರಾಯ ಪುಣ್ಯಾಯ. ಅದೊಂದು ಎರಡು ಹೇಳ್ತಾನ. ಪರೋಪಕಾರ ಮಾಡಿ, ದೇವರು ಕೊಟ್ಟಾಗ ದಾನ ಧರ್ಮ ಮಾಡು, ಸತ್ಕಾರ್ಯದೊಳಗೆ ದಾನ ಮಾಡು, ಬಡವರು ಬಂದ್ರೆ ಅವ್ರಿಗೆ ಊಟಕ್ಕೆ ನೀಡು, ಭಿಕ್ಷುಕರು ಬಂದ್ರೆ ಅನ್ನ ನೀಡು, ಇದು ಪುಣ್ಯ ಆಗ್ತದ. ಏನಾರ ಕೊಡೋದು ಕಲಿಪ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ. ಅದಕ್ಕೆ ಪುಣ್ಯ ಮಾಡು ಅಂದ ಕೂಡಲೇ ಅವ ಅಂದಂತ, ಅಪ್ಪ ಅವರ, ಪುಣ್ಯ ದಾನ ಧರ್ಮ ಮಾಡಕ್ಕೆ ಏನಿಲ್ಲ, ನಾನು ಅಂತೀನಿ, ಬಡತನ ಆಯ್ತು. ನನಗೇನ್ ದೇವ್ರು ಕೊಟ್ಟಿಲ್ಲ ಬಾಳ್, ಹಿಂದಿನ ಕರ್ಮದಿಂದ ನಾ ಇವತ್ತು ಬಡತನ ಅನುಭವಿಸಕತ್ತೀನಿ, ನನಗ್ ಕೊಡಾಕ ಏನಿಲ್ರಪ್ಪ, ಆದ್ರೂ ನಾ ಪುಣ್ಯ ಮಾಡ್ಬೇಕು ಅಂದಂತವ. ಕೊಟ್ರ ಪುಣ್ಯ ಬರ್ತೈತೆ ಅಂದ್ರೆ ಕೊಡಾಕ ನನಗೇನಿಲ್ಲ, ಏನ್ ನನಗ ತಿನ್ನಾಕಿಲ್ಲ, ಎಲ್ಲಿದ್ ಕೊಟ್ಟೆ, ಆದ್ರೂ ಪುಣ್ಯ ಬೇಕು ಅಂದಾಗ ಮಹಾತ್ಮರು ನಿಜಗುಣರು ಹೇಳಿದ್ರು, ತಾಯಿಯವ್ರು ನೆನಪು ಮಾಡಿಕೊಟ್ರಲ್ಲ, ಸಾಧು ಸಮಾಗಮನಾದಿಗಳಿಂದ ಸಾಧಿತ ಮಾದುದು ಪುಣ್ಯದವರ. ನಿನ್ನ ಕೊಡಾಕಾಗುದಿಲ್ಲ, ನಿನ್ನ ಕೊಡಾಕಾಗುದಿಲ್ಲ. ಸಾಧು ದರ್ಶನ ಪುಣ್ಯಂ. ಬಂದು ಇಲ್ಲಿ ವೇದಾಂತ ಪರಿಷತ್ತು ನಡೆದವ, ಮಠ ಅದಾವ, ಅಲ್ಲಿ ಮಹಾತ್ಮರದಾರ. ಶಿವಯೋಗಿಗಳ ಸಂತರನ್ನ ಜಗದ್ಗುರುಗಳನ್ನ ಕಣ್ತುಂಬ ನೋಡಿ ಅವ್ರ ದರ್ಶನ ಮಾಡು, ಅದಕ್ಕಿಂತ ಪುಣ್ಯ ಯಾವುದೂ ಇಲ್ಲಪ್ಪ. ಕೊಟ್ಟಾಗ ಪುಣ್ಯ ಅಲ್ಲ, ಮಹಾತ್ಮರ ದರ್ಶನ ಮಾಡು ಅಂತ ಹೇಳಿದ್ರ. ಎಷ್ಟು ಹೇಳಿದ್ರಿ? ದಾನ ಮಾಡ, ಕೊಡಾಕ ಆಗುದಿಲ್ಲ ಇಲ್ಲಿಲ್ಲೋ, ಬಾ ಮಠಕ್ಕೆ ಬಾ, ಮಹಾತ್ಮರ ದರ್ಶನ ಮಾಡ್ಕೋ, ಅವ್ರು ಒಂದ್ ಎರಡು ಮಾತು ಕೇಳಪ್ಪ, ಅದನ್ನಾರ ಮಾಡಿ ದಿವಸ ಅಮಾಸಿಗೊಮ್ಮೆ ಹೋಗಿ ಏನಾರ ದರ್ಶನ ಮಾಡ್ಕೋ ಅಂದಾಗ ಅದು ಮುಗ್ಲು ಇರ್ತಾವ, ಪುಣ್ಯ ಇರಬೇಕು, ಮುಗ್ಲರ ಇರ್ತಾವ. ಅವ ಅಂದತ್ತ ನಮ್ಗೆ ಮಠಕ್ಕೆ ಹೋಗಕ್ ಸೂರ್ಯ. ಅವ ಬಾಳ್ ಬೆರ್ಕಿರ್ತಾವ ಭಕ್ತರು, ಮಠಕ್ಕೆ ಹೋಗವ್ರು ಅಲ್ಲ, ನಾವು ದಾನ ಧರ್ಮ ಮಾಡವ್ರು ಅಲ್ಲ, ಆದ್ರ ಪುಣ್ಯ ಬೇಕ್ರಿ. ಮಠಕ್ಕೆ ಹೋಗವ್ರಲ್ಲ, ಸ್ವಾಮಿಗಳು ನೋಡವ್ರ ಅಲ್ಲ, ನಮ್ಗೆ ಟೈಮೇ ಇಲ್ಲ, ಸಾಯಕ ಸೌಟಿಲ್ಲ ನಮಗ್. ಆದ್ರೂ ನಮಗ್ ಪುಣ್ಯ ಬೇಕು, ಮನ್ಯಾಗ ಕುಂಡ್ರಬೇಕು, ಪುಣ್ಯ ಬರಬೇಕು. ಅದಕ್ಕೂ ಹೇಳಿಬಿಟ್ರು ನಿಜಗೊಂಡು ಭಾಳ ಚಂದ ಹೇಳಿದ್ರು. ಹೌದಲ್ಲ? ನಿನಗೆ ಕೊಡಾಕ ಆಗೋದಿಲ್ಲ, ಮಹಾತ್ಮರಂತ ಮಠಕ್ಕೆ ಹೋಗಾಕ ಆಗೋದಿಲ್ಲ, ಮನ್ಯಾಗ ಕುಂತನ ಪುಣ್ಯ ಬರ್ಬೇಕಂದ್ರೆ ನಿನಗೆ ಹಾದಿ ಹೇಳ್ತಾನಂದ್ರ ಅವರು, ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಂಗಳಿಗದು ಮಿಗಲು. ಧ್ಯಾನ ಮಾಡು, ಕುಟ್ಟುವಾಗ ಬೀಸುವಾಗ ಸಿದ್ಧಾರೂಢರ ಧ್ಯಾನ ಮಾಡಬೇಕವ್ವ. ಏನ್ ಇದು ಕೊಡುದಿಲ್ಲ, ಮಠಕ್ಕೆ ಬರುದಿಲ್ಲ, ಮನ್ಯಾಗ ಕೂತ ಐತಿಲ್ಲ, ಹೊಲ್ದಾಗ ಕೆಲಸ ಮಾಡಾಕ ಸಿದ್ಧಾರೂಢ ಶಿವಾನಂದ ಭಾರತಿ ಶಿವಯೋಗೀಶ ಅಂದಪ್ಪ. ನೀವು ರೊಟ್ಟಿ ಮಾಡಾಗ ಕೆಲಸ ಮಾಡಾಗ ಶಿವ ಶಿವ ಅನ್ರಿ, ದೇವರ ಧ್ಯಾನ ಮಾಡ್ರಿ, ಶಂಕರ ಅನ್ರಿ, ಮಾತು ಮಾತಿಗೆ ಶಂಕರ ಅನ್ರಿ, ಶಿವ ಶಿವ ಅನ್ರಿ, ಕಲ್ಮೇಶ ಅಂತ ಧ್ಯಾನ ಮಾಡ್ರಿ. ಸಸಾರ ಐತಿಲ್ಲ ಅದ, ಇವ್ರು ರೊಕ್ಕ ಕೊಡೋದು ಇಲ್ಲ, ಮನಿ ಬಿಟ್ಟು ಹೋಗೋದು ಇಲ್ಲ, ಹೊಲದಾಗಿರ್ರಿ, ಮನ್ಯಾಗಿರ್ರಿ, ಸುಡುಗಾಡದಾಗಾರೆ ಇರ್ರಿ. ಸುಡುಗಾಡದಾಗಿದ್ದು ಏನ್ ಮಾಡೋರು, ಮತ್ತೆ ಕೊಡಾಕ ಹೋದಾಗ ಅಲ್ಲರೇ ಇರ್ರಿ, ಎಲ್ಲರೇ ಇದ್ರು ನಾಲ್ಗೆ ಏನ್ ಕೆಲಸ ಮಾಡ್ತೈತಿ? ಶಿವ ಶಿವ ಅನ್ನಕ್ ಬರ್ತೈತಿಲ್ಲ, ಜಡಿ ಸಿದ್ಧ ಅನ್ನಕ್ ಬರ್ತೈತಿ, ಸಿದ್ಧಾರೂಢ ಅಪ್ಪ ಅವರ ಹೆಸರು ಅನ್ನಕ್ ಬರ್ತೈತಲ್ಲ, ಸಿದ್ಧಾರೂಢ ಧ್ಯಾನ ಮಾಡಪ್ಪ, ಅದು ಪುಣ್ಯ ಬರ್ತೈತಿ ಅಂದ್ರಂತ. ಅವಂದಂತ ನಮಗಿದು ಆಗುದಿಲ್ಲ, ಪುಣ್ಯ ಬೇಕು. ನಮಗ್ ಇದು ಆಗುದಿಲ್ಲ, ದಾನ ಮಾಡಕ್ಕೂ ಆಗುದಿಲ್ಲ, ಸ್ವಾಮಿಗಳಂತ ಹೋಗಕ್ಕೂ ಆಗುದಿಲ್ಲ, ಶಿವ ಶಿವನ ಅನ್ನಕ್ ಬರುದಿಲ್ಲ, ಆದ್ರೂ ಪುಣ್ಯ ಬೇಕು. ಅದಕ್ಕೆ ಅಪ್ಪಗಳಿಲ್ಲ, ಅದಕ್ಕೆ ನಾವು ಉತ್ತರ ಕೊಟ್ನಿ, ನೀವು ಊರ್ನ ಹಾಕೊಂಡು ಸತ್ತು ಹೋಗು. ಮತ್ತೆ ಚಲೋ ಇದು. ಸುಮ್ಕ ಭೂಮಿಗೆ ಯಾಕೆ ಭಾರ ಹಾಕ್ತಿ, ಸತ್ತು ಹೋಗೋದು ಚಲೋ ಅಲ್ಲಪ್ಪ. ಅದಕ್ಕಾಗಿ ಜೀವನದೊಳಗೆ ನಮ್ಮ ಜೀವನ ಪಾವನ ಆಗ್ಬೇಕು, ನಮ್ಮ ಬದುಕು ಬಂಗಾರ ಆಗ್ಬೇಕಾಗಿತ್ತು ಅಂತ ಕೇಳಿದ್ರೆ, ಪುಣ್ಯದ ಕೆಲಸ ಮಾಡಿದಾಗ ಭಗವಂತ ಸುಮ್ಮನ ಕೊಡಂದ್ರ ಕೊಡುದಿಲ್ಲ, ಗುರುಗಳು ಸುಮ್ಮನ ಕೊಡಂದ್ರ ಕೊಡುದಿಲ್ಲ. ನೀ ಪುಣ್ಯ ಮಾಡಿದ್ರನ ನಿನಗ ಅವ್ರು ಸುಖ ಫಲ ಕೊಡ್ತಾರೆ. ಪುಣ್ಯ ಇಲ್ಲದ ನೀ ಏನು ಮಾಡಿದ್ರು ನಿನಗೆ ಸಿಗುದಿಲ್ಲಪ್ಪ. ಅದಕ್ಕಾಗಿ ಒಳ್ಳೆಯ ದಾನ ಧರ್ಮ ಮಹಾತ್ಮರು ದರ್ಶನ ಮಾಡ್ಕೊಂಡು ಪುಣ್ಯವನ್ನು ಮಾಡ್ರಿ ಅಂತ ಹೇಳಿ, ಅದಕ್ಕಾಗಿ ಏನು ಅಂತ ಕೇಳಿದ್ರೆ, ಇವತ್ತು ನಾವು 4-5 ವರ್ಷ ಆತ್ ಬಿಟ್ಟಿರ್ಬೇಕು ನಾ. ಈ ಮತ್ತೆ ಮುಖ ಮತ್ತೆ ಗುರ್ತಾ ಹಿಡ್ಯಾಕತ್ತೀನಿ ಒಂದೊಂದು ಒಂದೊಂದು. ಬಹಳ ಅದ್ಭುತವಾಗಿರುವಂತಹ ಕಾರ್ಯಕ್ರಮ ಈ ಭಾಗದೊಳಗ. ಬಡತನದ ಹಳ್ಳಿಯಾಗಿದ್ರು, ಹಳ್ಳಿ ಏನೋ ಬಡತನದ ಇದ್ರು ಭಕ್ತಿ ಒಳಗೆ ದೊಡ್ಡ ಶ್ರೀಮಂತರದಾನೆ ಅಂತ ಹೇಳಿ ಜಗದ್ಗುರು ಎರಡೆರಡು ದಿವಸ ನಿಮ್ಮ ಮಂತಿಗೆ ಇರ್ತಾರೆ.
ಯಾಕಂತ ಕೇಳಿದ್ರೆ ನನಗೆ ಇನ್ನೊಂದು ಖುಷಿ, ಅಪ್ಪಗಳು ಪ್ರತಿ ವರ್ಷ ಬರ್ತಾರ. ಅಟ್ಟ ಜಡ್ಯಾಪನವ್ರ ಪಾದ ಇಟ್ಟ ಪುಣ್ಯಕ್ಷೇತ್ರ ಇದು ಬೀರವಳ್ಳಿ ಗ್ರಾಮ. ಜಗತ್ತೇ ನೋಡುವಂತ ಬೆಂಕಿ ಓಕಳಿ, ನೀರಿನ ಓಕಳಿ ಆಡಬಹುದು, ಹಾಲು ಓಕಳಿ ಆಡಬಹುದು, ಬೆಂಕಿ ಓಕಳಿ ಯಾರ್ರಿ? ಜಗದಾಗ ಎಲ್ಲಾರು ಕೇಳ್ಯಾರ ಬೆಂಕಿ ಓಕಳಿ ಅಂತ? ದೇವರಿಗೆ ಯಾರು ಹೇಳಲ್ಲ, ದೇವರಿಗೆ ನೈವೇದ್ಯನೋ ಬೆಂಕಿ. ನೀವು ಆರಾಮದ ದೇವ್ರ ಪೂಜೆ ಮಾಡತ್ತಂಗ ಏನಾರು ಹೋಳಿಗೆ ಅದು ಬೇಕಾಗಿಲ್ಲ, ದೇವ್ರಿಗೆ ಬೆಂಕಿನ ಹಿಡಿದು ಬಿಡುತ್ತ. ಅವ ಬೆಂಕಿ ನೈವೇದ್ಯ ತಗೋತಾನ, ನಿಮಗೆ ಹೋಳಿಗೆ ಊಟ ಮಾಡಿಸ್ತಾನ. ಇಂಥ ದೇವರು ಐತಿ ನಿಮ್ಮಲ್ಲಿ. ಇನ್ನೊಂದೇನು ಅಂತ ಕೇಳಿದ್ರೆ, ಜಗದ್ಗುರು ಅಪ್ಪ ಅವರ ಒಂದು ಆಶೀರ್ವಾದದಿಂದ ಈ ಪಾದ ಇಟ್ಟ ಈ ಕ್ಷೇತ್ರ ಪುಣ್ಯದ ಮಣ್ಣಾಗಿಬಿಟ್ಟೈತಿ, ಪುಣ್ಯದ ಸ್ಥಾನ ಆಗಿಬಿಟ್ಟೈತಿ. ವಾತಾವರಣ ಎಲ್ಲ ಚೇಂಜ್. ಬಡತನ ಹೇಳಿದ್ರು, ವಾತಾವರಣ ಚೇಂಜ್, ಎಲ್ಲರ ಭಾವದೊಳಗ ಸಿದ್ಧಾರೂಢ ಜಡಿಸಿದ್ದ ಶಿವಾನಂದ ಭಾರತಿ ಅಪ್ಪ ತುಂಬಿಟ್ಟಾನ. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚಂದ ಹಾಡಕತ್ತಾವ ಕೇಳಿದ್ರಲ್ಲ, ಈಗ ಎಷ್ಟು ಚಂದ ಹಾಡಿದವು. ಇವೆಲ್ಲ ಮುಂದೆ ಕೂತ್ ಈಗ ಹಾಡಾರ, ಯಾರ್ಯಾರು ಮಕ್ಕಳು ಹಾಡೋರು ಇವರೆಲ್ಲ. ನಾವು ಸಣ್ಣಾಗಿದ್ದ ಹಾಡತಿದ್ರು ಇವರೆಲ್ಲ. ಈಗ ಹುಡುಗಿ ಹಾಡ್ತಾವ್ರ, ಅವ್ರು ಮೊದಲು ಹಾಡತ್ತಿದ್ಲಿಲ್ಲ. ಅದು ರಕ್ತಗತ. ವಿಶೇಷ ಏನು ಅಂತ ಕೇಳಿದ್ರೆ, ಮಹಾತ್ಮರ ಒಂದು ಆಶೀರ್ವಾದ ಈ ಮಣ್ಣಿನೊಳಗಿರೋದ್ರಿಂದ ನಿಮ್ಮೆಲ್ಲರೊಳಗೆ ರಕ್ತಗತವಾಗಿರುವಂತ ಭಕ್ತಿ ಭಾವ ತುಂಬುವಂತ ಶಕ್ತಿ ಜಗದ್ಗುರು ಅಪ್ಪಾಜಿಯವರು ನಿಮ್ಗೆ ಕೊಟ್ಟಿದ್ದಾರೆ. ಇನ್ನೊಂದು ಖುಷಿ ಏನು ಅಂತ ಕೇಳಿದ್ರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಮಹಾತ್ಮರು ಪಾದ ಇಟ್ಟಾರ ಅಲ್ಲದ, ಇಲ್ಲಿ ನಿಮ್ಮ ಗ್ರಾಮದೊಳಗ ಮಹಾತ್ಮರು ಹುಟ್ಟಿ ಬಂದಾರಂದ್ರ ಇನ್ನೆಂತ ಸೌಭಾಗ್ಯ ಬೇಕು ನಿಮಗ? ನನಗೆ ಗೊತ್ತಾಗಿಲ್ಲ, ಪೂರ್ಣಾನಂದ ಭಾರತಿ ಮಹಾಸ್ವಾಮಿಗಳು ಇಂಚಲ ಮಹಾಕ್ಷೇತ್ರದ ಆಡಳಿತ ಅಧಿಕಾರಿಗಳಾಗಿ ಆಪ್ತ ಅಂಗಸ್ಥಾನ ಸದ್ಭಾವ ಸೇವೆಯನ್ನು ಅಂತೀವಲ್ಲ, ಅಂತ ದೊಡ್ಡ ಮಟ್ಟದ ಸೇವೆಯನ್ನು ಮಾಡುವಂತ ಸದ್ಗುರುಗಳು ನಿಮ್ಮ ಗ್ರಾಮದೊಳಗೆ ಹುಟ್ಟಿ ಬಂದಾರಂದ್ರೆ ಇದಕ್ಕಿಂತ ಪುಣ್ಯ ಏನದ ರೀ? ಸಾಧುರು ಬಂದು ಆಶೀರ್ವಾದ ಮಾಡುದಿಲ್ಲ, ಹುಟ್ಟಿದವರ ಸಾಧುರಾಗ್ಯಾರ ಅಂದ್ರ ಈ ಕುಲಂ ಪವಿತ್ರಂ, ಭೂಮಿ ಪವಿತ್ರ ಆಗ್ತದ, ಕುಲ ಪವಿತ್ರ ಆಗ್ತದ, ಅಲ್ಲಿರೋ ಜನ ಪವಿತ್ರ ಆಗ್ತಾರ. ಬಹುಜನ್ಮದ ಪುಣ್ಯದ ಫಲ ಇದ್ರೆ ಒಬ್ಬ ಸಾಧುರು ದೊರಕುವರು ಅಂದಾಗ, ಅಂತ ಮಹಾತ್ಮರು ಹುಟ್ಟಿರುವಂತ, ಮಹಾತ್ಮರ ಬಂದ ಪಾದ ಇಟ್ಟಿರುವಂತ, ಜಡಿಸಿದ್ಧ ಯೋಗಿದ್ರಂತ ಶಿವಯೋಗಿಗಳ ತಪಸ್ವಿಗಳು ಸಂಕಲ್ಪ ಮಾಡಿರುವಂತ ಈ ಗ್ರಾಮ ಪುಣ್ಯದ ಗ್ರಾಮ ಐತಿ. ನೀವೆಲ್ಲರೂ ಪುಣ್ಯವಂತರಾಗಿ ನಿಮ್ಮ ಜೀವನ ಸಾರ್ಥಕ್ಯ ಮಾಡ್ಕೊಳ್ಳಿರಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತಾ ಇದ್ದೇನೆ. ಓಂ ಶಾಂತಿ.